ಮೊನ್ನೆ ಸನ್ಮಾನ್ಯ ರಾಹುಲ್ ಗಾಂಧಿ ಅವರು ಪಾರ್ಲಿಮೆಂಟ್ನಲ್ಲಿ ಜೋ ಅಪ್ನೆ ಆಪ್ಕೋ ಹಿಂದೂ ಕೇತೆ ಹೈ ಓ ಹಿಂಸಾ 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 ಅಂತ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ.
और जो लोग अपने आप को हिंदू कहते हैं वो चौबीस घंटा हिंसा हिंसा हिंसा।
ಸನ್ಮಾನ್ಯ ರಾಹುಲ್ ಗಾಂಧಿ ಅವರೇ, ನಿಜವಾಗ್ಲೂ ನಾನು ಹಿಂದೂ ಅನ್ಕೊಳ್ಳೋನು ಹಿಂಸೆಯನ್ನ ಪ್ರತಿಪಾದಿಸಿದ್ರೆ ಇಡೀ ಪ್ರಪಂಚದ ಶೋಷಿತ ಧರ್ಮಗಳು ಇಲ್ಲಿ ಬಂದು ನೆಲೆಸ್ತಿರ್ಲಿಲ್ಲ. ಜೊತೆಗೆ ತಮಗೆ ನೆನಪ್ಸಕ್ ಇಷ್ಟಪಡ್ತೀನಿ, ತಮ್ಮ ತಾತನ್ನ ಈ ದೇಶದ ಪ್ರಧಾನಮಂತ್ರಿ ಮಾಡಕ್ಕೋಸ್ಕರ ಸರಿಸುಮಾರು ಇಪ್ಪತ್ತು ಲಕ್ಷಕ್ಕೂ ಹೆಚ್ಚು ಜನರ ನರಮೇಧ ಆಯ್ತಲ್ಲ, ಅದು ತಮ್ಮ ತಾತನ್ನ ಪ್ರೈಮ್ ಮಿನಿಸ್ಟರ್ ಮಾಡಕ್ಕೋಸ್ಕರ. ಎರಡು ಕೋಟಿಗೂ ಹೆಚ್ಚು ಜನ ಅವರ ಸ್ಥಳವನ್ನು ಕಳ್ಕೊಂಡು ಡಿಸ್ಪ್ಲೇಸ್ ಆದ್ರಲ್ಲ, ಅದು ತಮ್ಮ ತಾತನ್ನ ಪ್ರೈಮ್ ಮಿನಿಸ್ಟರ್ ಮಾಡಕ್ಕೋಸ್ಕರ ಏಕೈಕ ಸೆಲ್ಫಿಶ್ ಇಂಟ್ರೆಸ್ಟ್ ಇಂದ ಆದಂತ ಒಂದು ಘಟನೆ. ಇನ್ನು ತಮ್ಮ ತಂದೆಯವರು ಅವರ ಒಂದು ಕಣ್ಣ ಎದುರುಗಡೆನೆ ಅವರ ಅವರ ಕೃಪಾ ಕಟಾಕ್ಷದಿಂದ ಸರಿಸುಮಾರು ಹದಿನೈದು ಸಾವಿರ ನನ್ನ ಸಿಖ್ ಬಾಂಧವರನ್ನ ಕೊಚ್ಚಾಕಿದ್ರಲ್ಲ, ಯಾವ ಪ್ರೀತಿಯನ್ನ ಪ್ರತಿಪಾದಿಸಿದ್ದದು? ಅದಕ್ಕೆ ಕಾರಣ ಕೊಟ್ಟಿದ್ದೇನೋ ತಮ್ಮ ತಂದೆಯವರು, ಒಂದು ದೊಡ್ಡ ಮರ ಬಿದ್ದಾಗ ಅನೇಕ ಜನ ಸಾಯ್ತಾರೆ ಅಂತ. ಇದು ಪ್ರೀತಿಯ ಪಾಠ. ರಾಹುಲ್ ಗಾಂಧಿ ಅವರೇ, ನಿಜವಾಗಲೂ ನಮ್ಮ ಧರ್ಮವನ್ನ ನಾವು ಸಂರಕ್ಷಿಸಕ್ಕೋಸ್ಕರ ಧ್ವನಿಯನ್ನ ಎತ್ತಿದ್ರೆ ತಮಗೆ ಅದು ಕಮ್ಯುನಲ್ ಆಗುತ್ತೆ. ನಮ್ಮ ಧರ್ಮವನ್ನ ರಕ್ಷಿಸಕ್ಕೋಸ್ಕರ ನಾವು ನಿಂತ್ರೆ ಅದು ನಿಮಗೆ ದ್ವೇಷವನ್ನು ಕಾರುವುದಾಗುತ್ತೆ. ಆದ್ರೆ ಸರ್ ತನ್ಸೆ ಜುದಾ ಅನ್ನೋ ಒಂದು ಕೂಗು ಬಂತಲ್ಲ, ಆವಾಗ ಎಲ್ಲಿ ಹೋಗಿತ್ತು ಈ ಮಾತುಗಳು? ಅನೇಕ ಕಡೆ ಇಸ್ಲಾಮಿನ ಹೆಸರಿನಲ್ಲಿ ನನ್ನ ತಾಯಂದಿರನ್ನ ಕೊಚ್ಚಾಕಿದ್ರಲ್ಲ, ನನ್ನ ಅಕ್ಕ ತಂಗಿಯರನ್ನ ಕೊಲೆ ಮಾಡಿದ್ರಲ್ಲ, ಆವಾಗ ಎಲ್ಲಿ ಹೋಗಿತ್ತು ನಿಮ್ಮ ಈ ಪ್ರೀತಿಯ ಪಾಠ? ಈಗಲಾದ್ರೂ ನನ್ನ ದೇಶದ ಬಾಂಧವರು ಅರ್ಥ ಮಾಡ್ಕೊಬೇಕಾಗಿರೋದು, ಈ ರಾಹುಲ್ ಗಾಂಧಿಯ ಮನೋಸ್ಥಿತಿ ನಮ್ಮ ಹಿಂದೂ ವಿರೋಧವಾದ ಮನೋಸ್ಥಿತಿ. ಓಟಿಗೋಸ್ಕರ ಹೋದ ಎಲೆಕ್ಷನ್ ಅಲ್ಲಿ ಎಲ್ಲಾ ದೇವಸ್ಥಾನಗಳನ್ನ ತಿರುಗಿ ನಾನೊಬ್ಬ ಜನೋಧಾರಿ ಅಂತ ಹೇಳ್ಕೊಂಡ್ರು. ಈ ಸಲ ಚೂಸ್ ಮಾಡಿದ್ದ ಕಾನ್ಸ್ಟಿಟ್ಯುಯೆನ್ಸಿ ಅತಿ ಹೆಚ್ಚು ಮುಸಲ್ಮಾನರ ಅಂತ ವಯನಾಡು. ಈಗಲಾದ್ರೂ ನನ್ನ ಬಹುಸಂಖ್ಯಾತ ಬಾಂಧವರು ಇವರ ಒಂದು ಮನೋಸ್ಥಿತಿ ಅರ್ಥ ಮಾಡ್ಕೊಳ್ಳಿಲ್ಲ ಅಂದ್ರೆ ಏನು ಘಟನೆ ಇವತ್ತು ಫ್ರಾನ್ಸ್ ಅಲ್ಲಿ ನಡೀತಾ ಇದೆ, ಏನು ಘಟನೆಗಳು ಯುರೋಪ್ ಅಲ್ಲಿ ನಡೀತಾ ಇದೆ, ಏನು ಘಟನೆ ನಿನ್ನೆ ವೆಸ್ಟ್ ಬೆಂಗಾಲಿನಲ್ಲಿ ಒಂದು ಹೆಣ್ಣು ಮಗಳನ್ನ ನಡು ಬೀದಿಯಲ್ಲಿ ತಾಲಿಬಾನಿನ ರೀತಿ, ತಾಲಿಬಾನ್ ನಾವು ಅಫ್ಘಾನಿಸ್ತಾನಲ್ಲಿ ಇದೀವೋ ಭಾರತ ದೇಶದಲ್ಲಿ ಇದೀವೋ ಅನ್ನೋ ಹಾಗೆ ನಮಗೆ ಅನ್ನಿಸ್ತಲ್ಲ. ಇಂಥ ಘಟನೆಗಳು, ಇಂಥ ಮನೋಸ್ಥಿತಿ ಇರೋರು ಬಂದ್ರೆ ಹಂಡ್ರೆಡ್ ಪರ್ಸೆಂಟ್ ಬರಕ್ ಸಾಧ್ಯ ಇದೆ. ಈಗಾದ್ರೂ ಎಚ್ಚೆತ್ಕೊಳ್ಳಿ. ಈ ಸೆಕ್ಯುಲರಿಸಮ್ ಪಾಠವನ್ನ ಹೇಳೋರು ಈಗ ಅರ್ಥ ಮಾಡ್ಕೊಳ್ಳಲ್ಲ. ಯಾವಾಗ ಅವ್ರ ಮನೆಗೆ ತೊಂದರೆ ಬರುತ್ತಲ್ಲ, ಆವಾಗ ಅರ್ಥ ಆಗುತ್ತೆ. ಯಾವಾಗ ಅವ್ರ ಮನೆ ಹೆಣ್ಮಕ್ಳು ಐದನೇ ಹೆಂಡತಿಯಾಗಿ ಯಾವನ ಗಡ್ಡದಾರಿ ಕರ್ಕೊಂಡು ಹೋದ್ರೆ, ಯಾವನ ಜಿಹಾದಿ ಕರ್ಕೊಂಡು ಹೋಗಿ ಹದಿನೈದು ಮಕ್ಳನ್ನ ಹುಟ್ಟಿಸಿ ಅದ್ರಲ್ಲಿ ಮೂರ್ ಜನನ ಜಿಹಾದಿಗಳಾಗಿ ಮಾಡಿ ಎಲ್ಲೋ ಬಾಂಬ್ ಹಾಕಕ್ ಮಾಡಿದ್ರೆ ಆವಾಗ ಈ ಸೆಕ್ಯುಲರ್ಗಳಿಗೆ ಅರ್ಥ ಆಗುತ್ತೆ. ಬಂಧುಗಳೇ, ನಮ್ಮ ಭಾರತ ದೇಶ ಏಕೈಕ ದೇಶ. ಇಡೀ ಅಕ್ಕಪಕ್ಕದಲ್ಲಿ ನೋಡಿ ಹೇಗೆ ಹಿಂದೆ ಇದ್ದ ಪುರಾತನ ಸಂಸ್ಕೃತಿಗಳನ್ನ ನಾಶ ಮಾಡಿ ಇವತ್ತು ಜಿಹಾದಿ ಮನಸ್ಥಿತಿಗಳು ಬಂದಿದಾವೆ. ಪಾಕಿಸ್ತಾನ ಇರ್ಬೋದು, ಅಫ್ಘಾನಿಸ್ತಾನ ಇರ್ಬೋದು, ಹೀಗೆ ಅನೇಕ ಕಡೆ. ಇದೊಂದು ಅನ್ಫಿನಿಶ್ಡ್ ಎಜೆಂಡಾ ಅವರಿಗೆ. ಅದಕ್ಕೋಸ್ಕರನೇ ಈಗಾದ್ರೂ ಎಚ್ಚೆತ್ತುಕೊಳ್ಳಿ. ನಮ್ಮ ಸಂಸ್ಕೃತಿ, ನಮ್ಮ ಸಂಪ್ರದಾಯವನ್ನ ಕೆಚ್ಚೆದೆಯಿಂದ ನಾವು ಅದನ್ನ ಸಂರಕ್ಷಿಸಬೇಕಾಗುತ್ತೆ. ಇಂಥ ಪಾಠಗಳು ಅವ್ರ ಮನೇಲಿ ಇಟ್ಕೊಳ್ಳಿ ಫಸ್ಟ್. ಅವ್ರಿಗೋಸ್ಕರ, ಅವರ ಮನೆತನಕ್ಕೋಸ್ಕರ ಸುಮಾರು ಜನ ಬಲಿದಾನ ಆಗಿದ್ದಾರೆ. ನಮಸ್ಕಾರ, ಜೈ ಹಿಂದ್, ಜೈ ಭಾರತ್ ಮಾತೆ.